renukaswamy ಹತ್ಯೆ ಪ್ರಕರಣದಲ್ಲಿ ದರ್ಶನ್ ಏನು ಜೈಲ್ ಪಾಲಾಗಿದ್ದಾರೆ. ಬಟ್ ಈ ವಿಚಾರದ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ದಿನದಿಂದ ದಿನಕ್ಕೆ ಈ ಒಂದು ಕೇಸ್ ತಿರುವನ್ನ ಪಡೆದುಕೊಳ್ತಾ ಇದೆ, ಟ್ವಿಸ್ಟ್ ಅನ್ನ ಪಡೆದುಕೊಳ್ತಾ ಇದೆ. ಇದರ ಜೊತೆಗೆ ಕೆಲ ಕಲಾವಿದರು ಅವರವರ ಪ್ರತಿಕ್ರಿಯೆಯನ್ನ ವಿಭಿನ್ನವಾಗಿ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಈ ವಿಚಾರವಾಗಿ renukaswamy ಅವರು ತನಗೂ ಕೂಡ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ರು ಅನ್ನುವಂತಹ ಸಂದೇಶವನ್ನ ಸಾಕಷ್ಟು ಜನ ಹೇಳ್ತಾ ಇದ್ದಾರೆ. ಸೊ ಆ ರೀತಿಯಾದಂತಹ ಕಮೆಂಟ್ಗೆ ಒಳಗಾಗಿರುವಂತಹವರು ನನ್ನ ಜೊತೆಗಿದ್ದಾರೆ ಇವತ್ತು. ಬನ್ನಿ, ಅವ್ರು ಏನ್ ಹೇಳ್ತಾರೆ ಕೇಳೋಣ. ಮ್ಯಾಮ್ ನಮಸ್ತೆ.
ನಮಸ್ತೆ.
ಮ್ಯಾಮ್, ನೀವು ಕೂಡ ಆ, ಆ ಒಂದು ಮೆಸೇಜ್ನ, ಅಶ್ಲೀಲವಾದ ಮೆಸೇಜಸ್ನ ರಿಸೀವ್ ಮಾಡಿದಿರಿ ಅನ್ನುವಂಥದ್ದನ್ನ ನೀವೇ ಸ್ಟೋರಿಲಿ ಹಾಕೊಂಡಿದ್ದೀರಾ. ಪ್ರತ್ಯಕ್ಷವಾದ ವರದಿನ ಕೊಡಬಹುದಾ?
ಯೂಶಲಿ ನನಗೆ ನೆಗೆಟಿವ್ ಕಮೆಂಟ್ಸ್ ಬಂದಾಗ ಒಂದಷ್ಟು ಸ್ಟೋರಿಯಲ್ಲಿ ನಾನು ಅವ್ರನ್ನ ರೋಸ್ಟ್ ಮಾಡ್ತೀನಿ ಆ್ಯಂಡ್ ಆದಷ್ಟು ರಿಯಲೈಸ್ ಮಾಡಿಸೋದಕ್ಕೆ ಟ್ರೈ ಮಾಡ್ತೀನಿ ರಿಯಲ್ ಅಕೌಂಟಿಂದ ನೆಗೆಟಿವ್ ಕಮೆಂಟ್ಸ್ ಬಂದಾಗ. But when it is from fake account and when when it is nudity, like ಅಶ್ಲೀಲವಾದ ಮೆಸೇಜಸ್ಗಳು ಬಂದಾಗ ಅಥವಾ ಏನಾದರೂ ಆ ಥರ ಒಂದು ಪಿಕ್ಚರ್ಸ್ ಎಲ್ಲ ಬಂದಾಗ ಇಮಿಡಿಯೇಟ್ಲಿ ನಾನು ಬ್ಲಾಕ್ ಮಾಡ್ತೀನಿ. Why? Because ಅಂಥವ್ರ ಹತ್ರ ವಾದ ಮಾಡಿ ಅಥವಾ ಅವ್ರಿಗೆ ಅರ್ಥ ಮಾಡಿಸಿ ಏನು ಯೂಸ್ ಇಲ್ಲ ಅಂತ ಇಮಿಡಿಯೇಟಾಗಿ ಬ್ಲಾಕ್ ಮಾಡ್ತೀನಿ. ಸೊ ಹಾಗಾಗಿ ನನ್ನ ಬ್ಲಾಕ್ ಲಿಸ್ಟಲ್ಲಿ ಆ ಅಕೌಂಟ್ ಇದೆ ಅಂತಂದರೆ ಅದರ ಅರ್ಥ ಏನಾದರೂ ಕೆಟ್ಟದಾಗಿ ಬಂದಿದೆ, ಅದಕ್ಕೆ ಬ್ಲಾಕ್ ಮಾಡಿದ್ದೀನಿ ಅಂತ. ಬಟ್ ಯಾ ಏನು ಮೆಸೇಜ್ ಮಾಡಿದ್ರು ಅದು ನಂಗೆ ನೆನಪಿಲ್ಲ. ಆದರೆ ನಾನು ಈ ವಿಷಯನ ಶೇರ್ ಮಾಡಿದ್ಮೇಲೆ ತುಂಬ ಜನ ನನ್ನ ಫ್ರೆಂಡ್ಸ್ಗಳು ನನಗೆ ಕಾಲ್ ಮಾಡಿ ಶೇರ್ ಮಾಡ್ಕೊಂಡಿದ್ದಾರೆ. ಇನ್ಫ್ಯಾಕ್ಟ್ ಅವ್ರ ಹತ್ರ ಮೆಸೇಜ್ಗಳು ಕೂಡ ಇದೆ. ಆ್ಯಂಡ್ ಎಲ್ಲರೂ ಶೇರ್ ಮಾಡೋದಕ್ಕೆ ನಿಮಗೆ ಗೊತ್ತಿದೆ, ಭಯ ಪಡ್ತಾರೆ, ಯಾರೂ ಬೋಲ್ಡಾಗಿ ಇದು ಮಾಡಲ್ಲ. ಆ್ಯಂಡ್ ಇದನ್ನು ಶೇರ್ ಮಾಡಿದ್ಮೇಲೆ, ನನ್ನ ಸ್ಟೋರಿಯಲ್ಲಿ ಶೇರ್ ಮಾಡಿದ್ಮೇಲೆ ಒಂದಷ್ಟು ಜನ ತೆಗೆದು ಅದನ್ನ ನ್ಯೂಸ್ ಮಾಡಿದ್ದಾರೆ ಆ್ಯಂಡ್ ಹಾಕೊಂಡಿದ್ದಾರೆ. ಓ, ಇವಳು ಹಿಂಗಿದ್ದಾಳಲ್ವಾ, ಅದಕ್ಕೆ ಹಿಂಗೆ ಮೆಸೇಜ್ ಬಂದಿದೆ ಅನ್ನೋ ಥರ ಬರುತ್ತೆ. Because ನಿಮಗೆ ಗೊತ್ತು ನಮ್ಮ ಜನ ಎಷ್ಟೊಂದು ಬಟ್ಟೆ ಬಗ್ಗೆ ಚಿಂತೆ ಮಾಡ್ತಾರೆ ಅಂತ. Because ಪಾಪ ಅವ್ರಿಗೆ ತಿಂಗಳು ಬಾಡಿಗೆ ಕಟ್ಟಬೇಕು ಅಥವಾ ನೆಕ್ಸ್ಟು ನಾವು ಮಂತಿಗೆ ನಮ್ಮ ರೇಷನ್ ಏನು ಅನ್ನೋದು ಚಿಂತೆ ಮಾಡಲ್ಲ. ಯಾರು ಏನು ಬಟ್ಟೆ ಹಾಕಿದ್ದಾರೆ ಅನ್ನೋದು ಮತ್ತೆ ಜಾಸ್ತಿ ಚಿಂತೆ ಮಾಡ್ತಾರೆ. That disturbs a lot because ದಿನ ಬೆಳಗಾದರೆ ಯಾರ್ಯಾರ ಹತ್ರನೋ ನಮಗೆ ಸಂಬಂಧ ಇಲ್ದಿರೋರ ಹತ್ರ ಎಲ್ಲ ನಾವು ಮಾತು ಕೇಳೋದಿದೆಯಲ್ಲ, ಎಲ್ಲರೂ ಅನ್ಕೋಬೋದು ಏ ಇಗ್ನೋರ್ ಮಾಡಬೇಕು, ಇಗ್ನೋರ್. ನಾವೇ ಯಾಕೆ ಇಗ್ನೋರ್ ಮಾಡಬೇಕು? ವೈ? ಯಾಕೆ ಕಮೆಂಟ್ ಮಾಡೋರು ಯಾಕೆ ಸೆನ್ಸಿಬಲ್ ಆಗಿರಬಾರ್ದು? ಅದನ್ನು ನಾನು ಕೇಳ್ತಾ ಇದ್ದೀನಿ ಅಷ್ಟೇ, ಇನ್ನೇನು ಇಲ್ಲ.
ಮ್ಯಾಮ್ ಫೈನ್, ಅದೇನೇ ಇರಲಿ, ನಿಮಗೆ ಎಷ್ಟು ಹರ್ಟ್ ಆಗಿದೆ ನನಗೆ ಗೊತ್ತಿದೆ. ಬಟ್ ಏನು ಮಾಡೋಕ್ಕಾಗಲ್ಲ, ಕಮೆಂಟ್ಸ್ ಅದು ಪಬ್ಲಿಕ್ ರಿಯಾಕ್ಷನ್ಸ್. ಅದಕ್ಕೆ
ಆ್ಯಂಡ್ ನಾನು ಇನ್ನೊಂದು ಹೇಳ್ತೀನಿ, ಇದನ್ನು ಶೇರ್ ಮಾಡ್ಕೊಂಡಾದ್ಮೇಲೆ ಸುಮಾರು ಜನ ಹೇಳ್ತಿದ್ದಾರೆ, ಓ ಪಬ್ಲಿಸಿಟಿಗೆ ಬರ್ತಾ ಇದ್ದಾರೆ ಇವರು. ಸಿ, ಪಬ್ಲಿಸಿಟಿ ಮಾಡೋ ಹಾಗಿದ್ದಿದ್ರೆ ಪಬ್ಲಿಸಿಟಿ ಮಾಡ್ಕೊಳ್ಳೋ ಟೈಮ್ ಅಲ್ಲ ಇದು. Because everyone are in shock. ಮತ್ತು ಈ ಒಂದು ಇನ್ಸಿಡೆಂಟ್ ತುಂಬಾ ಡಿಸ್ಟರ್ಬ್ ಮಾಡಿದೆ ಎಲ್ಲರೂ. ಪಬ್ಲಿಸಿಟಿ ಮಾಡ್ಕೋಬೇಕು ಅಂತಂದಿದ್ರೆ ನಾನು ಓಪನ್ ಆಗಿ ಹೇಳ್ತೀನಿ, ಬಿಕಿನಿ ಹಾಕೊಂಡು ಎಲ್ಲ ರೀಲ್ಸು ಮಾಡ್ತಿದ್ದೆ ನಾನು. ಪಬ್ಲಿಸಿಟಿ ಬೇಕು ಅಂದಿದ್ರೆ ಒನ್ ಮಿಲಿಯನ್ ಫಾಲೋವರ್ಸ್ ಮಾಡ್ಕೊಳ್ಳೋದು ಎಷ್ಟೊತ್ತು ನಾನು ಸ್ಕಿನ್ ಶೋ ಮಾಡಿಕೊಂಡು. ಬಟ್ ನೀವು ನನ್ನ ಪ್ರೊಫೈಲ್ನ ಅಬ್ಸರ್ವ್ ಮಾಡಿದ್ರೆ, ಯಾರ್ಯಾರು ಪಬ್ಲಿಸಿಟಿಗೆ ಅಂತ ಹೇಳ್ತಾ ಇದ್ದೀರಾ ಅವ್ರಿಗೆ ಹೇಳ್ತಾ ಇದ್ದೀನಿ ನಾನು, ನೀವು ನನ್ನ ಪ್ರೊಫೈಲ್ನ ಅಬ್ಸರ್ವ್ ಮಾಡಿದ್ರೆ ಪರ್ಟಿಕ್ಯುಲರ್ಗೆ ಅಂದರೆ ಆ ರೀಲ್ಗೆ ಆ ಥರ ಡ್ರೆಸ್ ಬೇಕಂದರೆ ನಾನು ಹಾಕೊಂಡಿರ್ತೀನಿ. ಆ್ಯಂಡ್ ನನಗೆ ಸ್ವಲ್ಪ ಸೆನ್ಸ್ ಇದೆ ಎಲ್ಲಿ ಹೇಗಿರಬೇಕು ಆ್ಯಂಡ್ ಯಾವ ಡ್ರೆಸ್ನ ಹಾಕೊಂಡಾಗ ಹೇಗೆ ಕ್ಯಾರಿ ಮಾಡಬೇಕು ಅನ್ನೋದು. ಪಬ್ಲಿಸಿಟಿಗೋಸ್ಕರ ನೀವು ಯಾರಾದರೂ ಒಬ್ಬರು ಸತ್ಯ ಹೇಳ್ಕೊಳ್ಳೋದನ್ನ ಮುಂದೆ ಬರ್ತಾ ಇದ್ದಾರೆ ಅಂದಾಗ ಪಬ್ಲಿಸಿಟಿ ಪಬ್ಲಿಸಿಟಿ ಅಂತ ನೀವು ಹುಟ್ಟಿಸಿದ್ರೆ ಅದನ್ನು ಮುಂದೆ ಯಾರು ಸತ್ಯ ಹೇಳೋರು ಬರ್ತಾರೆ? ಯಾರು ಬರೋದೇ ಇಲ್ಲ. ಇಷ್ಟೆಲ್ಲ ನಮ್ಮನ್ನು ಪ್ರಶ್ನೆ ಮಾಡೋದಕ್ಕಿಂತ ಯಾಕೆ ಸೈಬರ್ ಕ್ರೈಮ್ ಅವರು ಆ ಅಕೌಂಟು ಯಾರ್ದು, ಆ್ಯಂಡ್ ಆ ಅಕೌಂಟಿಂದ ಎಷ್ಟು ಜನಕ್ಕೆ ಮೆಸೇಜ್ ಹೋಗಿದೆ, ಆ ಅಕೌಂಟು ಯಾವಾಗ ಕ್ರಿಯೇಟ್ ಆಗಿರೋದು, ಇದೆಲ್ಲ ಹಿಸ್ಟ್ರಿ ಆಚೆ ಬರುತ್ತಲ್ವ ಮೇಡಮ್? ತುಂಬ ಅಪ್ಡೇಟ್ ಆಗಿದ್ದೀವಲ್ವ ನಾವು? ಯಾಕೆ ನೀವು ಒಂದು ಹ್ಯಾಶ್ ಟ್ಯಾಗ್ ಅಂತ ಕ್ರಿಯೇಟ್ ಮಾಡಿಬಿಟ್ಟು, ಜನಗಳು ಕಮೆಂಟ್ ಮಾಡೋರು ಇದ್ರಲ್ಲ, ಜನಗಳು ಹ್ಯಾಶ್ ಟ್ಯಾಗ್ ಅಂತ ಕ್ರಿಯೇಟ್ ಮಾಡಿಬಿಟ್ಟು, ನೀವು ಯಾಕೆ we want reality cyber crime ಅಂತ ಒಂದು ಹ್ಯಾಶ್ ಟ್ಯಾಗ್ನ ಕ್ರಿಯೇಟ್ ಮಾಡಿಬಿಟ್ಟು ಒಂದು ಸಂಚಲನ ಮಾಡಬಾರ್ದು? ಸೊ ಆವಾಗ ಅವ್ರು ಯಾರ್ಯಾರಿಗೆ ಮೆಸೇಜ್ ಮಾಡಿದ್ರು, ಯಾವ ಒಂದು ತಿಂಗಳಲ್ಲಿ ಆ ಅಕೌಂಟ್ ಕ್ರಿಯೇಟ್ ಆಗಿತ್ತು, ಆ ಅಕೌಂಟ್ ಅವ್ರದಾ ಇಲ್ವಾ ಎಲ್ಲ ಗೊತ್ತಾಗುತ್ತೆ. ನೋಡಿ, ನಾನು ನ್ಯೂಸ್ ಫಾರ್ಮೆಟಲ್ಲಿ ಮಾತಾಡ್ತಾ ಇದ್ದೀನಿ, ನ್ಯೂಸ್ ನೋಡಿ ನೋಡಿ. ಸೊ ಇದು ಇದು ವೆರಿ ಸಿಂಪಲ್. ನೀವು ಯಾರು ಆಚೆ ಬಂದು ಹೇಳ್ಕೊತಾರೆ ಅವ್ರನ್ನ ಟಾರ್ಗೆಟ್ ಮಾಡೋ ಬದಲು you yourself question cyber crime, ಆ ಅಕೌಂಟ್ ಯಾರ್ದಂತ ಅಷ್ಟೇ ಸಿಂಪಲ್.